ಮಹಾರಾಜ್ ಕಿ ಜೈ. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವೀಗ ಮೂರಾಗ್ಯದ್ರಿ ಟೈಮ್. ಈಗ ಪ್ರೇಮಾನಂದ್ ಮಹಾರಾಜರಿಗೆ ಮೀಟ್ ಆಗಿ ಮೀಟ್ ಆಗಾಕ ಹೊಂಟೀವ್ರಿ. ಕಾ ಜನ
अभी हम लोग जा रहे हैं केली कुंज।
ಕೇಲಿ ಕುಂಜ್ ಕರೆಕ್ಟ್ ಮೂರಾಗ್ಯದ್ರಿ ಟೈಮ್. ರಾತ್ರಿ ರಾತ್ರಿ ಅಂತಾರ ನಸ್ಕ್ ಅಂತಾರ ಗೊತ್ತಿಲ್ರಿ, ಆದ್ರ ಏನೋ ಫೀಲೇ ಆಗಲ್ಲ ಇಲ್ಲಿ.
तीन बज के
ಆ ನಮ್ನಿ ಈಗ ಎಲ್ಲಾರು ಹೊಂಟೀವಿ ಇಲ್ಲಿ, ಭಯ ಕರ್ಕೊಂಡ್ ಹೊಂಟ್ರ.
हम्म
ಲೇಕೆ ಜಾ ರಹಾ ನಾ ಹಮೆ, ಚಲೋ ಜಾಯಂಗೆ ಜೈ.
हाँ बिल्कुल। श्री प्रेमानंद जी महाराज का Darshan तीन बज के तीस मिनट पर निकले हैं अभी हम।
ಹಾ ಹಾ
तो अभी पहले Darshan करेंगे, उसके बाद में कूपन लेंगे।
ಆಧಾರ್ ಕಾರ್ಡ್ ತಗೊಂಡ್ ಹೊಂಟೀನಿ. ಚಲೋ, Radhe Radhe.
Radhe Radhe.
ಜೀವಿಗಳ ಮಹಾರಾಜರಿಗೆ ಮೀಟ್ ಆಗ್ಬೇಕಂತ ಜನ ಸಾಗರ ರೀ ಇಲ್ಲಿ ನೋಡ್ಬೋದು. ಕಣ್ಣ ನನಗೆ ಕಂಟ್ರೋಲ್ ಆಗತ್ತಿಲ್ಲ, ಮತ್ತೆ ಜನರಿಗೆ ಹೆಂಗಾಗುತ್ತೆ ಹೇಳ್ರಿ. ಫುಲ್ ರಶ್ ಸಿಕ್ಕಾಪಟ್ಟೆ ಆದ್ರೆ ಮಂದಿ. ಜೈ Premanand Maharaj ಕಿ ಜೈ. ನೋಡ್ಬೋದು ಮಂದಿ. ನಾವ್ ಇನ್ನ ಮುಂದ್ ಹೋಗ್ಬೇಕ್ರಿ, ಇನ್ನ ದರ್ಶನ ತಗೋಬೇಕಂದ್ರೆ ಇಲ್ಲಿ ಜಾಗ ಇಲ್ಲ. ಸೊ ಅದಕ್ಕ ಮುಂದೆ
थोड़ा थोड़ा हिंदी में बोलिए।
नहीं आगे जाना पड़ेगा ना, हाँ, इधर Darshan नहीं मिलेगा तो
हाँ आगे भीड़ भीड़ दिखाइए,
भीड़ बहुत है। हाँ भीड़ बहुत है, ನೋಡ್ಬೋದು ನೀವು.
इधर दिखाइए, इधर थोड़ा अपना फोटो भी दिखाइए यार। अच्छा we are live.
नहीं नहीं अभी आऊंगा लाइव, हम भी फूल लाते थे ना, नहीं मिलेगा. ಇಲ್ಲಿ ನೋಡ್ರಿ, ಇಲ್ಲಿ ಹೂವಿಂದು ಹಾಸಿಗೆ. My god, full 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 ಇಲ್ಲಿ ನಡ್ದದ ನೋಡ್ರಿ.
बलिहारी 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 हमारी सब ही बात सुधारी, हमारी सब ही बात सुधारी। श्री राधा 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 श्री राधा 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 राधा।
ರಾಧಾ ಜನ ಸಾಗರ ರೀ ಜೀವಿಗಳೇ. ಇನ್ನ ನಮಗ್ ಜಾಗ ಸಿಗ್ತಿಲ್ಲ ನಿಂದ್ರಾಕ. ಫುಲ್ ನಮ್ಕ ಜಲ್ದಿನೇ ಬಂದ್ ನಿಂತಾರ್ರಿ ಜನ. ಇಲ್ಲಿ ನೋಡ್ಬೋದು ಫುಲ್. ನಾವೇ ಹೂವಿನ ಮೇಲೆ ಹೊಂಟೀವಿ ಈಗ. ಅಟ್ ಹೂವಿನ ಅಲಂಕಾರ ಆಗ್ಯದ ಇಲ್ಲಿ ನೋಡ್ರಿ. ಇಲ್ಲಿ ಫುಲ್ ಎರಡ್ ಕಿಲೋಮೀಟರ್ ಐತ್ರಿ ನಡ್ಕೋತ ಬರಾಕತ್ ನಾವೀಗ.
ಮೈ ಗಾಡ್, ಧನ್ಯಾಸ್ಮಿ ಆತೇನ್ರಿ ಇವತ್ ನಾ ಅಂತ ಫುಲ್. ಯಾಕಂದ್ರೆ ದರ್ಶನ ಆತು ಕಲಿಯುಗದ ದೈವದು. Radhe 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 Radhe
Radhe Radhe.
ಹೊಂಟೆ ಬರ್ರಿ ಈಗ. ಚಲೋ ಗೈಸ್, ಹೋಗೋ ಇನ್ನ ಇನ್ನ ಜಾಗ ಸಿಗ್ಬೇಕಲ್ಲ, ಅದಕ್ಕ ಇಲ್ಲಿ ನಡೆದ್ರ ಹೂವಿನ ಅಲಂಕಾರ. ಜೀವಿಗಳೇ, Finally ನಾವು ಒಂದು ಜಾಗದಾಗ ನಿಂತೇವಿ ಈಗ. ಹೂವ ಗಿವ ತಗೊಂಡು ಮನಸ್ಸ ಯಪ್ಪಾ ಆಗ್ತಿಲ್ರಿ ನನಗ್ ಕಂಟ್ರೋಲ್ ಈಗ. ಇನ್ನ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅನ್ಸಕತ್ತದ್ರಿ. ಆ, ಈ ಗಾಡಿ ಬಂದದ, ಇನ್ನ ಲೇಟ್ ಅದ್ರಿ ಬರೋದು. ಎರಡ್ ಮೂರ್ ಕಿಲೋಮೀಟರ್ ಮುಂದ್ ಅದೇನೋ ಇನ್ನ. ಈಗ ಸ್ಟಾರ್ಟ್, ಅಭಿ ಸ್ಟಾರ್ಟ್ ಹೋಗೋಣ ಪಾದಯಾತ್ರೆ
ढाई ढाई बजे, टू थर्टी।
ಟೂ ತರ್ಟಿ ನೋಡಮ್. ನಾವ್ ಇಲ್ಲಿ ಹೂವಿನ ಹಾಸಿಗೆಯನ್ನು ಹಾಸಿ ಬಿಡಮ್ ನಾವು. Radhe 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 ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಮಹಾರಾಜ್. ಧನ್ಯಸ್ಮಿ ಜೀವಿಗಳೇ. ಈಗ ಮತ್ತ कैसा लग रहा है? महाराज का Darshan हो गया, ಜೀವನ ಪಾವನ ಐತ್ರಿ. ಈಗ ಮತ್ತ ಟೋಕನ್ ತರಕಂತ ಹೊಂಟಿವಿ. ಟೋಕನ್ ಅಂದ್ರ ಡೈರೆಕ್ಟ್ ಪ್ರವಚನ ಕೇಳ್ತಾರಲ್ರಿ, ಆ ಟೋಕನ್ ಕೊಡ್ತಾರ ಇಲ್ಲ ಗೊತ್ತಿಲ್ಲ, ಬಟ್ ಹೊಂಟಿನಿ. Hi guys, Radhe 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 Radhe. ಯಪ್ಪ. Radha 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 Radha. ನಾವೆಲ್ಲಿ ಇಷ್ಟು ಜನ ಎಲ್ಲಿ, ಇಷ್ಟು ಜನದಾಗ ನಮಗ್ ನೋಡಾಕ್ ಪುಣ್ಯ ಸಿಕ್ಕದಂದ್ರ ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ. ಮಾತೇ ಬರ್ತಿಲ್ಲ ನನಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಈಗ. ಮೈ ಗಾಡ್. ಈಗ ಟೋಕನ್ ತಗೊಳಕ್ ಹೊಂಟಿವ್ರಿ ದರ್ಶನ ಮಾಡಕ್ಕ. ಅಂದ್ರ ಪ್ರವಚನ ಬೇಕಾತಲ್ರಿ, ಅದಕ್ಕ ಟೋಕನ್ ಕೊಡ್ತಾರತ್ತ. ಆ ಟೋಕನ್ ತರಕ ಹೊಂಟಿವ್ರಿ. ಇಷ್ಟು ಜನದಾಗ ನಮಗೆ ಎಲ್ಲಿ ಸಿಗ್ಬೇಕು? ಬಟ್ ಏನೋ ಒಂದು ಹೋಪ್ ಅದ್ರಿ. ಶ್ರೀ ಕೃಷ್ಣ ಅದಾನ್ರಿ, ನಡ್ರಿ.
ಜೀವಿಗಳ ಏನ ಟೋಕನ್ ಆರೂವರೆ ಕೊಡ್ತಾರಂತ. ಈಗ ಬಂದೇವಿ ನಾವು ಯಮುನಾಜಿ ಅವರ ದರ್ಶನ ಮಾಡಕಂದ್ರ ಆ ಯಮುನಾ ದೇವಿಯ ನದಿಗೆ ಬಂದೀವಿ. ಇಲ್ಲಿ ದಡದಾಗ ಸ್ವಲ್ಪ ಜಳಕ ಮಾಡ್ಬೇಕಂತ. ನಡ್ರಿ ಹೋಗಮ್. ಫುಲ್ ಕತ್ಲದ ಇನ್ನು ಮೂರುವರೆ ಟೈಮಿಗೆ ಸಿಕ್ಕಾಪಟ್ಟೆ ಕತ್ಲದ್ರಿ. Thank you. ನೀರ್ ತಗೊಂಡಿ ಯಮುನಾಜಿ ಅವರು. ಈಗ ಈಗ ನಾವು ಟೋಕನ್ ತಗೊಳಕಂತ ನಿಂತಿದ್ದೇವೆ ಇಲ್ಲಿ. ಈಗ ದರ್ಶನ ಮಾಡ್ಬೇಕಲ್ಲ, ಸೊ ಅದಕ್ಕ ನೋಡಮ್ ಸಿಗುತ್ತಿಲ್ಲ ಅಂತ.